ಸಾತ್ವಿಕನು ತನ್ನ ರೂಮಿಗೆ ಬಂದು ನೋಡಿದಾಗ ಅವನ ಬೆಡ್ ಮೇಲೆ ಶ್ರೇಯ ಓದುತ್ತಾ ಕುಳಿತಿದ್ದಳು. ಅವಳನ್ನು ನೋಡುತ್ತಲೇ ಸಾತ್ವಿಕನು, ನೀನೇಕೆ ಇಲ್ಲಿಗೆ ಬಂದಿದ್ದೀಯಾ? ನಿನ್ನನ್ನು ಇಲ್ಲಿ ಯಾರು ಕಳುಹಿಸಿದರು? ನಾನು ನಿನ್ನನ್ನು ನನ್ನ ಹೆಂಡತಿ ಅಂತ ಒಪ್ಪಿಕೊಂಡಿಲ್ಲ ಅಂತ ತುಸು ಸಿಟ್ಟಿನಿಂದಲೇ ಹೇಳಿದಾಗ ಶ್ರೇಯಾಳು ಕೂಡ ತುಸು ಬಿಗುವಿನಿಂದ, ನಾನು ಕೂಡ ನಿನ್ನನ್ನು ನನ್ನ ಪತಿ ಅಂತ ಒಪ್ಪಿಕೊಂಡಿಲ್ಲ ಅಂತ ನೇರವಾಗಿ ಹೇಳಿದಳು. ಸಾತ್ವಿಕನು, ಮತ್ತಿಲ್ಲೇಕೆ ಬಂದಿದ್ದೀಯಾ ಅಂತ ಕೇಳಿದ. ನನಗೇನು ಇಲ್ಲಿ ಬರುವ ಆಸೆ ಇರಲಿಲ್ಲ, ಅಕ್ಕ ಮತ್ತು ಭಾವ ನನ್ನನ್ನು ಇಲ್ಲಿ ಬಲವಂತದಿಂದ ಕಳುಹಿಸಿದ್ದಾರೆ ಅಂತ ಶ್ರೇಯಾ ಮುನಿಸಿನಿಂದ ಹೇಳಿದಾಗ ಅವನು, ಆಯ್ತು, ಅವರೇ ಕರೆದುಕೊಂಡು ಬರಲಿ, ಆದರೆ ನಾನು ನಿನ್ನನ್ನು ನನ್ನ ರೂಮಿನಲ್ಲಿ ಇರಲು ಬಿಡುವುದಿಲ್ಲ, ಹೊರಡು ಇಲ್ಲಿಂದ, ನಿನ್ನ ಅಕ್ಕನ ರೂಮಿಗೆ ಹೋಗಿ ಇರು ಅಂತ ಸ್ವಲ್ಪ ಜೋರಾಗಿ ಹೇಳಿದ. ಇವರಿಬ್ಬರ ಜೋರು ಧ್ವನಿ ಕೇಳಿ ಮನೆಯಲ್ಲಿನ ಎಲ್ಲರೂ ಗಾಬರಿಯಾಗಿ ಅಲ್ಲಿ ಬಂದು ಸೇರಿದರು. ಆಗ ಸಾತ್ವಿಕನ ತಂದೆ ಅವನಿಗೆ, ಸಾತ್ವಿ, ಏಕೆ ಕೂಗಾಡುತ್ತಿದ್ದೀಯಾ ಅವಳಿಗೆ? ಶ್ರೇಯಾಳು ನಿನ್ನನ್ನು ಮದುವೆಯಾಗಿ ನಿನ್ನ ಮಡದಿಯಾಗಿದ್ದಾಳೆ. ಅವಳು ಇನ್ನು ಮೇಲೆ ಇದೇ ರೂಮಿನಲ್ಲಿ ಇರುತ್ತಾಳೆ. ನಿನಗೆ ಅವಳೊಂದಿಗೆ ಇಲ್ಲಿ ಇರಲು ಆಗದಿದ್ದರೆ ನೀನು ಮನೆ ಬಿಟ್ಟು ಹೋಗಬಹುದು ಅಂತ ಸಿಟ್ಟಿನಿಂದ ಹೇಳಿದರು. ತಂದೆಯ ಸಿಟ್ಟನ್ನ ನೋಡಿ ಸಾತ್ವಿಕನು ಸುಮ್ಮನಾಗಿ ಬಿಟ್ಟ. ಆಗ ಸಾತ್ವಿಕನ ಅಣ್ಣ ಗಿರೀಶನು, ಶ್ರೇಯಾಳ MA final year ಪರೀಕ್ಷೆಗಳು ಹತ್ತಿರ ಬಂದಿವೆ. ಅವಳು ಹಳ್ಳಿಯಲ್ಲಿ ಇದ್ದು ಓದಲಿಕ್ಕೆ ತೊಂದರೆ ಆಗುತ್ತಿತ್ತು. ಅದಕ್ಕಾಗಿ ಅವಳನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದೇನೆ. ಈಗ ಸುಮ್ಮನಿದ್ದು ನೀನು ಓದಿಕೋ, ಅವಳನ್ನು ಓದಲು ಬಿಡು ಅಂತ ಹೇಳಿದ. ಆಗ ಸಾತ್ವಿಕನ ತಾಯಿ ಭಾಗ್ಯಾಳು, ನೀವಿಬ್ಬರು ಜಗಳ ಮಾಡುವುದರಿಂದ ಈಗೇನೂ ಆಗುವುದಿಲ್ಲ. ಗಂಡ ಹೆಂಡತಿಯ ಸಂಬಂಧ ಅಂದರೆ 7 ಜನ್ಮದಾಗಿರುತ್ತದೆ. ಯಾವ ದಿನ ನೀವಿಬ್ಬರು ಸಪ್ತಪದಿ ತುಳಿದಿರೋ ಆಗಿನಿಂದ ನೀವಿಬ್ಬರು ಒಂದು ಪವಿತ್ರವಾದ ಸಂಬಂಧದಲ್ಲಿ ಬಂದಿಯಾದಿರಿ. ಅದಕ್ಕಾಗಿ ಹುಡುಗಾಟವನ್ನ ಬಿಟ್ಟು ಸಂಬಂಧವನ್ನ ನಿಭಾಯಿಸಲು ಕಲಿಯಿರಿ ಅಂತ ತಿಳಿಸಿ ಹೇಳಲು ನೋಡಿದಾಗ ಸಾತ್ವಿಕನು, ನೀವೆಲ್ಲ ಎಷ್ಟೇ ಪೋಷಣೆ ಮಾಡಿದರೂ ನಾನು ಈ ಸಂಬಂಧವನ್ನ ಒಪ್ಪಿಕೊಳ್ಳುವುದಿಲ್ಲ. ನಾನು ಯಾವತ್ತಿಗೂ ಇವಳನ್ನು ನನ್ನ ಪತ್ನಿ ಅಂತ ಸ್ವೀಕಾರ ಮಾಡುವುದಿಲ್ಲ. ನಾನು ಇವಳೊಂದಿಗೆ ಸಪ್ತಪದಿ ತುಳಿದಾಗ ನನಗಿನ್ನೂ ಒಳ್ಳೆಯ ತಿಳುವಳಿಕೆ ಇರಲಿಲ್ಲ. ಒಂದು ವೇಳೆ ನಾನು ಪೊಲೀಸ್ ಹತ್ತಿರ ಹೋದರೆ ನಿಮಗೆ ಸಮಸ್ಯೆ ಬರುತ್ತದೆ ಅಂತ ಹೇಳಿ ಅವರೆಲ್ಲರನ್ನ ಎಚ್ಚರಿಸಲು ನೋಡಿದ. ಆಗ ಸಾತ್ವಿಕನ ತಂದೆ, ಈ ದಿನಗಳಲ್ಲಿ ಮದುವೆ ಮಾಡುವುದು ಅಂದರೆ ತಮಾಷೆ ಮಾತಲ್ಲ, ತುಂಬಾ ಹಣ ಖರ್ಚಾಗುತ್ತದೆ ಅಂತ ನಿನಗೇನು ಗೊತ್ತು? ಎಲ್ಲ ನಿಭಾಯಿಸಲು ಆಗದ ತಂದೆ ಇಂತಹ ಖರ್ಚಿನಿಂದ ತಪ್ಪಿಸಿಕೊಳ್ಳಲು ಒಂದೇ ಛತ್ರದಲ್ಲಿ ತಮ್ಮ ಮಕ್ಕಳನ್ನ ಸೇರಿಸಿ ಮದುವೆ ಮಾಡಿಬಿಡುತ್ತಾರೆ. ನಾನು ಕೂಡ ಇದನ್ನೇ ಮಾಡಿದೆ, ತಪ್ಪೇನಿದೆ? ನಿನಗೆ ಹೆಚ್ಚಿನ ಕಾನೂನು ಗೊತ್ತಿದ್ದರೆ ಒಂದು ಕೆಲಸ ಮಾಡು, ಈ ಕ್ಷಣದಿಂದಲೇ ನನ್ನ ಮನೆಯಿಂದ ಹೊರಗೆ ಹೋಗು. ಇದು ನನ್ನ ಆಸ್ತಿಯಾಗಿದೆ. ಇಲ್ಲಿ ನಾನು ಹೇಳಿದ ಮಾತನ್ನ ಕೇಳುವವರಿಗೆ ಮಾತ್ರ ಇರಲು ಅವಕಾಶವಿದೆ ಅಂತ ನಿಷ್ಠುರವಾಗಿ ಹೇಳಿದರು. ಮನೆಯವರೆಲ್ಲರೂ ಸಾತ್ವಿಕನಿಗೆ ಗೊತ್ತಿದ್ದಷ್ಟು ತಿಳುವಳಿಕೆ ಮಾತು ಹೇಳಿ ಅಲ್ಲಿಂದ ಹೊರಟು ಹೋದರು. ಶ್ರೇಯಳ ಮದುವೆಯಾಗಿ ಈಗ 5 ವರ್ಷವಾಗಿತ್ತು. ಆ ಸಮಯದಲ್ಲಿ ಸಾತ್ವಿಕನಿಗೆ 20 ವರ್ಷ ಮತ್ತು ಶ್ರೇಯಳಿಗೆ 19 ವರ್ಷ ವಯಸ್ಸಾಗಿತ್ತು. ದೊಡ್ಡ ಅಣ್ಣನ ಮದುವೆ ಮಂಟಪದಲ್ಲೇ ಸಾತ್ವಿಕನ ಮದುವೆಯನ್ನು ಮಾಡಲಾಗಿತ್ತು. ಶ್ರೇಯಾಳು ಮದುವೆಯ ನಂತರ ಕೇವಲ ಒಂದು ರಾತ್ರಿ ಮಾತ್ರ ಗಂಡನ ಮನೆಗೆ ಬಂದಿದ್ದಳು. ಆ ರಾತ್ರಿ ಅವರನ್ನು ಒಂದೇ ಕೋಣೆಯಲ್ಲಿ ಮಲಗಿಸಿರಲಿಲ್ಲ. ಏಕೆಂದರೆ ಅವರಿಬ್ಬರ ವಿದ್ಯಾಭ್ಯಾಸ ಪೂರ್ತಿಯಾಗಿರಲಿಲ್ಲ. ಸಪ್ತಪದಿ ತುಳಿಯುವಾಗಲೇ ಅವರಿಬ್ಬರು ಜಗಳ ಮಾಡಿಕೊಂಡಿದ್ದರು. ಬಹಳ ಕಷ್ಟಪಟ್ಟು ಅವರಿಬ್ಬರಿಗೆ ತಿಳಿಸಿ ಹೇಳಿ ಸಪ್ತಪದಿಯನ್ನ ಪೂರ್ತಿ ಮಾಡಿಸಿದ್ದರು. ಮದುವೆಯ ನಂತರ ಅವರಿಬ್ಬರು ಜಗಳ ಮಾಡುತ್ತಲೇ ಇದ್ದರು. ಸಾತ್ವಿಕನಿಗೆ ಶ್ರೇಯಾಳ ಹೆಸರನ್ನು ಕೂಡ ಎತ್ತಲು ಇಷ್ಟ ಆಗುತ್ತಿರಲಿಲ್ಲ. ಹೀಗಿರುವಾಗ ಸಾತ್ವಿಕನ ಮನೆಯವರು ಅಚಾನಕ್ಕಾಗಿ ಶ್ರೇಯಾಳನ್ನು ಹೊಸದಾಗಿ ತಮ್ಮ ಮನೆ ತುಂಬಿಸಿಕೊಂಡರು. ಶ್ರೇಯಾಳು ಬಹಳ ಹೆದರಿಕೊಂಡಿದ್ದಳು. ಆಗ ಅವಳ ದೊಡ್ಡ ಅಕ್ಕ ಶ್ರೇಯಾಳಿಗೆ ಚೆನ್ನಾಗಿ ತಿಳಿಸಿ ಹೇಳಿ ಧೈರ್ಯದಿಂದ ಇರುವಂತೆ ಹೇಳಿದಳು. ಅಷ್ಟಕ್ಕೂ ಒಂದು ಹೆಣ್ಣು ದೊಡ್ಡವರು ಹೇಳಿದ್ದಕ್ಕೆ ವಿರೋಧ ಮಾಡದೆ ಅವರ ಮಾತನ್ನು ಕೇಳುತ್ತಾಳೆ. ಈಗ ಇಷ್ಟವಿಲ್ಲದಿದ್ದರೂ ಶ್ರೇಯಾ ಹಾಗೂ ಸಾತ್ವಿಕ್ ಒಂದೇ ರೂಮಿನಲ್ಲಿ ಇರುವ ಹಾಗೆ ಆಯಿತು. ಮನೆ ಬಿಟ್ಟು ಹೋಗುವಷ್ಟು ಧೈರ್ಯ ಇಬ್ಬರಲ್ಲಿ ಯಾರಿಗೂ ಇರಲಿಲ್ಲ. ಆಗ ಇಬ್ಬರು ಒಂದು ನಿರ್ಣಯಕ್ಕೆ ಬಂದು ಆ ರೂಮನ್ನು ಎರಡು ಭಾಗವಾಗಿ ಮಾಡಿಕೊಂಡರು. ಆ ರೂಮಿನ ಎಲ್ಲ ಸಾಮಾನುಗಳನ್ನು ಭಾಗ ಮಾಡಿಕೊಂಡರು ಮತ್ತು ಮಂಚವನ್ನು ಅರ್ಧ ಅರ್ಧ ಅಂತ ಭಾಗ ಮಾಡಿಕೊಂಡರು. ಅರ್ಧ ಭಾಗದಲ್ಲಿ ಸಾತ್ವಿಕನು ಮಲಗುತ್ತಿದ್ದರೆ ಇನ್ನರ್ಧ ಭಾಗದಲ್ಲಿ ಶ್ರೇಯಾ ಮಲಗುತ್ತಿದ್ದಳು. ಸಾತ್ವಿಕನು ಹಳ್ಳಿಯ ಹುಡುಗಿಯರನ್ನ ಸ್ವಲ್ಪವೂ ಇಷ್ಟಪಡುತ್ತಿರಲಿಲ್ಲ. ಅವನಿಗೆ ಟೈಟ್ ಜೀನ್ಸ್, ಸ್ಕರ್ಟ್, ಟಾಪ್ ತೊಡುವ ಶಹರದ ಮಾಡರ್ನ್ ಹುಡುಗಿಯರು ಇಷ್ಟ ಆಗುತ್ತಿದ್ದರು. ಜಡೆ ಹಾಕಿಕೊಳ್ಳದೆ ಕೂದಲನ್ನು ನೀಟಾಗಿ ಹಾಗೆ ಬಿಟ್ಟ ಹುಡುಗಿಯರು ಇಷ್ಟ ಆಗುತ್ತಿದ್ದರು. ಈಚೆ ಕಡೆಗೆ ಶ್ರೇಯಾ ಓದಿಕೊಳ್ಳುತ್ತಿದ್ದರಿಂದ ಅವಳಿಗೆ ಮನೆಯ ಯಾವ ಕೆಲಸವನ್ನ ಮಾಡಲು ಯಾರೂ ಬಿಡುತ್ತಿರಲಿಲ್ಲ. ದೊಡ್ಡ ಅಕ್ಕಳು ಅವಳನ್ನು ಮನೆಯ ಕೆಲಸದಿಂದ ಮುಕ್ತಿಪಡಿಸಿದ್ದಳು. ಆದರೆ ಶ್ರೇಯಾಳಿಗೆ ತನ್ನ ರೂಮಿನ ಕೆಲಸವನ್ನು ತಾನೇ ಮಾಡಿಕೊಳ್ಳಬೇಕಾಗಿತ್ತು. ರೂಮಿನ ಕಸ ಗುಡಿಸುವುದು, ಹಾಸಿಗೆಯನ್ನು ಮಡಚಿ ಇಡುವುದು, ನೆಲ ಒರೆಸುವುದು, ಇಬ್ಬರ ಬಟ್ಟೆಗಳನ್ನು ಮಡಚಿ ಕಪಾಟಿನಲ್ಲಿ ಇಡುವುದು, ಮತ್ತೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಳ್ಳುವುದು. ಸಾತ್ವಿಕನು ದಿನ ಪೂರ್ತಿ ಮನೆಯಿಂದ ಹೊರಗೆ ಇರುತ್ತಿದ್ದ. ಅವನು ಅರ್ಹತಾ ಪರೀಕ್ಷೆಯ ತಯಾರಿ ನಡೆಸುತ್ತಿದ್ದನು. ಬೆಳಗ್ಗೆ ಕೋಚಿಂಗ್ ಕ್ಲಾಸಿಗೆ ಹೋಗುತ್ತಿದ್ದ. ನಂತರ ಅವನ ಗೆಳೆಯರೊಂದಿಗೆ ಅವರ ಮನೆಯಲ್ಲಿ ಪರೀಕ್ಷೆಯ ತಯಾರಿ ನಡೆಸುತ್ತಿದ್ದ. ಆದರೆ ರಾತ್ರಿ ಅವನು ಮನೆಗೆ ಬರಲೇಬೇಕಾಗಿತ್ತು. ಮಾರನೆಯ ದಿನ ಶ್ರೇಯಾಳಿಗೆ ಮೊದಲ ಪೇಪರ್ ಬರೆಯುವುದು ಇತ್ತು. ಆಗ ಸಾತ್ವಿಕನ ತಂದೆ ಅವನನ್ನ ಕರೆದು, ನೋಡು, ನಾಳೆ ಸೊಸೆಯದು ಮೊದಲ ಪೇಪರ್ ಇದೆ. ನೀನು ಅವಳನ್ನು ಸಮಯಕ್ಕೆ ಸರಿಯಾಗಿ ಕರೆದುಕೊಂಡು ಹೋಗಿ ಪೇಪರ್ ಮುಗಿದ ತಕ್ಷಣ ಅವಳನ್ನು ವಾಪಸ್ ಮನೆಗೆ ಕರೆದುಕೊಂಡು ಬರುವ ಕೆಲಸ ನಿನ್ನದು. ಒಂದು ವೇಳೆ ಈ ಕೆಲಸದಲ್ಲಿ ಏನಾದರೂ ತೊಂದರೆಯಾದರೆ ನನ್ನಷ್ಟು ಕೆಟ್ಟವನು ಯಾರೂ ಇರುವುದಿಲ್ಲ ಅಂತ ಎಚ್ಚರಿಸಿದ್ದರು. ಶ್ರೇಯಾಳ ದೊಡ್ಡ ಅಕ್ಕ ಶ್ರೇಯಾಳಿಗೆ ತೊಡಲಿಕ್ಕೆ ಟೈಟ್ ಜೀನ್ಸ್ ಮತ್ತು ಟೀ ಶರ್ಟ್ ತಂದುಕೊಟ್ಟು, ನೀನು ಇವೇ ಬಟ್ಟೆಯನ್ನು ಹಾಕಿಕೊಂಡು ಪರೀಕ್ಷೆ ಬರೆಯಲು ಹೋಗು ಅಂತ ಹೇಳಿದಳು. ಶ್ರೇಯಾಳು ಜೀವನದಲ್ಲಿ ಮೊದಲ ಬಾರಿ ಇಂತಹ ಬಟ್ಟೆಗಳನ್ನು ಹಾಕಿಕೊಂಡಿದ್ದಳು. ಶ್ರೇಯಾಳನ್ನು ನೋಡಿದ ಸಾತ್ವಿಕನು ಆಶ್ಚರ್ಯಚಕಿತನಾಗಿ ನಿಂತು ಬಿಟ್ಟ. ಶ್ರೇಯಾಳ ಪರ್ಸನಾಲಿಟಿಗೆ ಆ ಬಟ್ಟೆಗಳು ತುಂಬಾ ಆಕರ್ಷಣೀಯ ಆಗಿದ್ದವು. ಸಾತ್ವಿಕನ ಕಣ್ಣಿಗೆ ಅವಳು ಹೊಸ ಫಿಲ್ಮ್ ಹೀರೋಯಿನ್ ಕಂಡ ಹಾಗೆ ಕಾಣಿಸುತ್ತಿದ್ದಳು. ಅವನು ಅವಳನ್ನು ತದೇಕ ಚಿತ್ತದಿಂದ ನೋಡುತ್ತಲೇ ನಿಂತುಬಿಟ್ಟ. ಯಾವಾಗ ಅವನು ಅವಳನ್ನ ತನ್ನ ಬೈಕಿನ ಹಿಂದಿನ ಸೀಟಿನಲ್ಲಿ ಕೂರಿಸಿಕೊಂಡು ಹೊರಟನೋ ಅವಳು ಅವನಿಂದ ಸ್ವಲ್ಪ ಅಂತರ ಕಾಯ್ದುಕೊಂಡೇ ಕುಳಿತಿದ್ದಳು. ಅವನು ಶ್ರೇಯಾಳನ್ನು ಕಾಲೇಜಿಗೆ ಬಿಟ್ಟ. ಸಾತ್ವಿಕನಿಗೆ ಅಲ್ಲಿಯೇ ಅವನ ಗೆಳೆಯ ಸಿಕ್ಕಿದ್ದ.
ಆಗ ಆ ಗೆಳೆಯ ಸಾತ್ವಿಕನಿಗೆ, ಏನ್ ಮಗ, ನಿನ್ನ ಪತ್ನಿ ಅಷ್ಟು ಸುಂದರವಾಗಿಲ್ಲ ಅಂತ ಹೇಳುತ್ತಿದ್ದಿ, ಹಳ್ಳಿಯ ಗುಗ್ಗು ಇದ್ದ ಹಾಗೆ ಇದ್ದಾಳೆ ಅಂತಿದ್ದಿ, ಆದರೆ ಅವಳನ್ನ ನೋಡಿದರೆ ತುಂಬಾ ಸುಂದರವಾಗಿದ್ದಾಳೆ ಅಂತ ಹೇಳಿದಾಗ ಸಾತ್ವಿಕನು, ಇಲ್ಲ ಮಗ, ನಾನೇ ಹಾಗೆ ತಮಾಷೆಗೆ ಹೇಳುತ್ತಿದ್ದೆ ಅಂತ ಸಮಜಾಯಿಸಿಕೊಂಡ. ಒಂದು ಮಾತಿನ ಪ್ರಕಾರ ಯಾರಾದರೂ ಯಾರಿಗಾದರೂ ಸುಂದರವಾಗಿ ಕಾಣಿಸತೊಡಗಿದರೆ ಅವರ ಎಲ್ಲ ನಡವಳಿಕೆ ಮತ್ತು ಎಲ್ಲ ಮಾತುಗಳು ಅವರಿಗೆ ಇಷ್ಟವಾಗುತ್ತವೆ. ಈಗ ಸಾತ್ವಿಕನಿಗೆ ಶ್ರೇಯ ಯಾವುದೇ ತರಹದ ಬಟ್ಟೆ ಧರಿಸಿದ್ದರೂ ಸುಂದರವಾಗಿ ಕಾಣಿಸುತ್ತಿದ್ದಳು. ಯಾವ ಕಡೆಯಿಂದ ನೋಡಿದರೂ ಸುಂದರವಾಗಿ ಕಾಣುತ್ತಿದ್ದಳು. ಈಗ ಅವನು ಸ್ವಲ್ಪ ಸ್ವಲ್ಪವಾಗಿ ಅವಳನ್ನ ಕಾಳಜಿ ಮಾಡತೊಡಗಿದ. ಮಾರನೆಯ ದಿನ ಅವಳು ಪರೀಕ್ಷೆಗೆ ಹೋಗುವಾಗ ಸೀರೆಯನ್ನ ಉಟ್ಟಿಕೊಂಡಿದ್ದಳು. ಆಗಲೂ ಸಾತ್ವಿಕನು ಅವಳನ್ನ ಮೈಮರೆತು ನೋಡುತ್ತಿದ್ದ. ಯಾವಾಗ ಅವಳು ಬೈಕನ್ನ ಇಳಿದು ಪರೀಕ್ಷೆಯ ಹಾಲ್ಗೆ ಹೊರಟಳೋ ಆಗ ಸಾತ್ವಿಕನು, ಶ್ರೇಯ, ಈ ಪೆನ್ನನ್ನು ತೆಗೆದುಕೋ, ಬಹಳ ಚೆನ್ನಾಗಿ ಮೂಡುತ್ತದೆ ಅಂತ ಪ್ರೀತಿಯಿಂದ ಹೇಳಿದ. ಶ್ರೇಯಾಳೇನೋ ತಿರುಗಿ ಒಮ್ಮೆ ಅವನನ್ನ ನೋಡಿದಳು. ಆದರೆ ಪೆನ್ನನ್ನು ತೆಗೆದುಕೊಳ್ಳದೆ ಹಾಗೆ ಪರೀಕ್ಷೆಯ ಹಾಲ್ಗೆ ಹೋದಳು. ಸಾತ್ವಿಕನು ಸಪ್ಪೆ ಮುಖ ಮಾಡಿಕೊಂಡು ಅವಳು ಹೋಗುವುದನ್ನೇ ನೋಡುತ್ತಿದ್ದ. ಅವಳಿಗಾಗಿ ಅವನು ಬಹಳ ಅಂಗಡಿಗಳನ್ನು ಸುತ್ತಾಡಿ ಒಂದು ಒಳ್ಳೆಯ ಕಿಮ್ಮತ್ತಿನ ಪೆನ್ನನ್ನು ಹುಡುಕಿ ತಂದಿದ್ದ. ಇಷ್ಟು ದಿನ ತಾನು ಅವಳನ್ನ ಉಪೇಕ್ಷೆ ಮಾಡಿದ್ದಕ್ಕಾಗಿ ಶ್ರೇಯಾಳು ಮುನಿಸಿಕೊಂಡಿದ್ದರಲ್ಲಿ ಅರ್ಥವಿದೆ ಅಂತ ಸಾತ್ವಿಕನಿಗೆ ಅನಿಸಿತು. ಒಂದು ರಾತ್ರಿ ಅವನು ಮಲಗುವಾಗ ಬೆಡ್ ಮಧ್ಯದಲ್ಲಿ ಬರೆದಿದ್ದ ಲಕ್ಷ್ಮಣ ರೇಖೆಯ ಹೊರಗೆ ಇದ್ದ ಶ್ರೇಯಾಳ ಭಾಗದಲ್ಲಿ ತನ್ನ ಕಾಲನ್ನು ಚಾಚಿ ಮಲಗಿದ. ಯಾವಾಗ ಅವನ ಕಾಲು ಶ್ರೇಯಾಳ ಕಾಲಿಗೆ ತಗಲಿತೋ ಅವಳು ಆ ಕಾಲಿಗೆ ಜೋರಾಗಿ ಒದ್ದು ಬಿಟ್ಟಳು. ಸಾತ್ವಿಕನಿಗೆ ನೋವು ಆದಾಗ ಅವನು ಸುಮ್ಮನೆ ತನ್ನ ಕಾಲನ್ನು ತನ್ನ ಭಾಗದಲ್ಲಿ ಇಟ್ಟುಕೊಂಡ. ಈಗ ಸಾತ್ವಿಕನು ತನ್ನದೇ ಪತ್ನಿಯನ್ನ ಒಲಿಸಿಕೊಳ್ಳಲು ಬೆವರು ಹರಿಸುತ್ತಿದ್ದ. ಅಚಾನಕ್ಕಾಗಿ ಶ್ರೇಯಾಳು ಅವನ ಮನಸ್ಸನ್ನು ಆವರಿಸಿಕೊಂಡು ಬಿಟ್ಟಿದ್ದಳು. ಅವನು ಪ್ರತಿ ಕ್ಷಣ ಅವಳನ್ನು ಕಾಳಜಿ ಮಾಡತೊಡಗಿದ. ರಾತ್ರಿ ಅವಳು ಅಭ್ಯಾಸ ಮಾಡಿ ಮಲಗಿದಾಗ ಅವನು ಅವಳನ್ನೇ ನೋಡುತ್ತಾ ಮಲಗುತ್ತಿದ್ದ. ಅವಳಿಗೆ ಹೊದಿಕೆ ಹೊದಿಸುತ್ತಿದ್ದ. ಅವಳು ಓದುತ್ತಾ ಓದುತ್ತಾ ತನ್ನ ಎದೆಯ ಮೇಲೆ ಪುಸ್ತಕ ಇಟ್ಟುಕೊಂಡು ಹಾಗೆಯೇ ನಿದ್ರೆಗೆ ಜಾರಿದರೆ ಅವಳ ಕೈಯಿಂದ ಮೆಲ್ಲನೆ ಪುಸ್ತಕವನ್ನ ತೆಗೆದು ಟೇಬಲಿನ ಮೇಲೆ ಇಡುತ್ತಿದ್ದ. ಒಂದು ರಾತ್ರಿ ಅವನು ಯಾರಿಗೂ ಗೊತ್ತಾಗದ ಹಾಗೆ ಶ್ರೇಯಾಳಿಗಾಗಿ ರಸ್ಮಲಾಯಿ ತಂದಿದ್ದ. ರಸ್ಮಲಾಯಿ ಶ್ರೇಯಾಳ ಬಲಹೀನತೆ ಅಂತ ಸಾತ್ವಿಕನಿಗೆ ಗೊತ್ತಿತ್ತು. ಆದರೆ ಅವಳು ಅದನ್ನ ತಿನ್ನಲು ನಿರಾಕರಿಸುತ್ತಾ, ನಮ್ಮಿಬ್ಬರ ನಡುವೆ ಯಾವುದೇ ಸಂಬಂಧ ಇಲ್ಲದಿರುವಾಗ ನನಗಾಗಿ ನೀನು ಇಷ್ಟೇಕೆ ಮಾಡುತ್ತಿರುವೆ ಅಂತ ಕೇಳಿದಾಗ ಸಾತ್ವಿಕನು, ನಾವು ಒಪ್ಪಿಕೊಳ್ಳಲಿ ಬಿಡಲಿ, ನಾವಿಬ್ಬರು ಪತಿ ಪತ್ನಿ ಆಗಿಯೇ ಇರುತ್ತೇವೆ ಅಂತ ಅಮ್ಮ ಅಪ್ಪನೇ ಹೇಳಿದ್ದಾರೆ ಅಂತ ಹೇಳಿದ. ಪರೀಕ್ಷೆ ಮುಗಿದ ತಕ್ಷಣ ನಾನು ನನ್ನ ಮನೆಗೆ ಹೊರಟು ಹೋಗುತ್ತೇನೆ. ಹೋದ ತಕ್ಷಣ ವಿಚ್ಛೇದನಕ್ಕಾಗಿ ಕೋರ್ಟಿನಿಂದ ನಿನಗೆ ನೋಟಿಸ್ ಕಳುಹಿಸುತ್ತೇನೆ. ಆಗ ನಮ್ಮಿಬ್ಬರ ಸಂಬಂಧ ಮುರಿದು ಬೀಳುತ್ತದೆ ಅಂತ ಶ್ರೇಯಾ ತುಸು ಸೊಕ್ಕಿನಿಂದಲೇ ಹೇಳುವ ಹಾಗೆ ನಟಿಸಿದಳು. ಒಂದು ಮಾತನ್ನು ಹೇಳಲೆ ಅಂತ ಸಾತ್ವಿಕ್ ಕೇಳಿದಾಗ ಶ್ರೇಯಾ, ಏನು ಹೇಳು ಅಂದಳು. ನಿನ್ನನ್ನು ಪತ್ನಿ ಅಂತ ಒಪ್ಪಿಕೊಳ್ಳದೆ ಇರುವಾಗ ನನಗಿನ್ನೂ ತಿಳುವಳಿಕೆ ಇರಲಿಲ್ಲ. ನಿಜ ಹೇಳಬೇಕು ಅಂದರೆ ನನಗೀಗ ನಿನ್ನ ಮೇಲೆ ಪ್ರೀತಿಯಾಗಿದೆ ಅಂತ ಸಾತ್ವಿಕನು ತನ್ನ ಪ್ರೀತಿಯನ್ನ ವ್ಯಕ್ತಪಡಿಸಿದ. ಆಗ ಶ್ರೇಯಾಳು, ಸಪ್ತಪದಿ ತುಳಿಯುವಾಗ ಈ ಹಳ್ಳಿ ಗುಗ್ಗುವಿನೊಂದಿಗೆ ನಾನು ಮದುವೆ ಆಗುವುದಿಲ್ಲ ಅಂತ ನೀನು ಹಠ ಮಾಡಿ ಹೇಳಿದ್ದು ನಿನಗೆ ನೆನಪಿಲ್ಲವೇ?
ಸಪ್ತಪದಿ ತುಳಿಯುವಾಗ ನೀನು ಕೂಡ ಹೇಳಿದ್ದೆ, ಈ ಮಂಗನ ಜೊತೆ ನಾನು ಮದುವೆಯಾಗುವುದಿಲ್ಲ ಅಂತ. ಆಗ ಶ್ರೇಯಾಳು ಮೊದಲು ಹೇಳಿದ್ದು ನೀನು ಅಂತ ಹೇಳಿದಾಗ ಅವನು, ಯಾರೇ ಹೇಳಲಿ ಏನೇ ಹೇಳಲಿ ಅದಕ್ಕೆ ನನ್ನನ್ನು ಕ್ಷಮಿಸು ಅಂತ ಹೇಳಿದ. ನಾಳೆ ನನ್ನ ಕೊನೆಯ ಪೇಪರ್ ಇದೆ, ನನ್ನನ್ನು ಓದಿಕೊಳ್ಳಲು ಬಿಡು, ಪಾಲ್ತು ಮಾತುಗಳಿಗಾಗಿ ನನಗೆ ಸಮಯವಿಲ್ಲ ಅಂತ ಶ್ರೇಯ ಬಿಗುವಿನಿಂದಲೇ ಹೇಳಿದಾಗ ಪಾಪ ಸಾತ್ವಿಕನು ಸುಮ್ಮನೆ ಮಲಗಿದ. ಅವನು ಮಲಗಿದ ತಕ್ಷಣ ಕಳ್ಳ ಬೆಕ್ಕಿನ ಹಾಗೆ ಶ್ರೇಯಾಳು ರಸ್ಮಲೈಯನ್ನು ಪೂರ್ತಿಯಾಗಿ ಸವಿದಳು. ಮಾರನೆಯ ದಿನ ಶ್ರೇಯಾಳು ಪೇಪರ್ ಬರೆದುಕೊಟ್ಟು ಸಾತ್ವಿಕನೊಂದಿಗೆ ಮನೆಗೆ ಬಂದಾಗ ಅವನು ಹೊರಗೆ ಸುತ್ತಾಡಲು ಹೋಗದೆ ಪದೇ ಪದೇ ಯಾವುದೋ ನೆಪ ಮಾಡಿಕೊಂಡು ಶ್ರೇಯಾಳ ಹತ್ತಿರವೇ ಸುತ್ತಾಡುತ್ತಿದ್ದ. ಆಗ ಶ್ರೇಯಾಳು ಅವನಿಗೆ, ನಾನು ಬಸ್ಸಿನಲ್ಲಿ ಹೋಗಲೇ ಅಥವಾ ನೀನೇ ಬೈಕಿನಲ್ಲಿ ಬಿಟ್ಟು ಬರುತ್ತೀಯಾ ಅಂತ ಕೇಳಿದಾಗ ಅವನು ಬೇಜಾರಿನಿಂದ, ಮತ್ತೆ ಯಾವಾಗ ಬರುತ್ತಿ ಅಂತ ಕೇಳಿದ. ಇಲ್ಲ, ಯಾವತ್ತೂ ಬರುವುದಿಲ್ಲ ಅಂತ ಹೇಳುತ್ತಾ ಅವಳು ಸ್ನಾನಕ್ಕೆ ಹೋದಳು. ಸಾತ್ವಿಕನು ಸಪ್ಪೆ ಮುಖ ಮಾಡಿಕೊಂಡು ಬೇಜಾರಿನಿಂದ ಅಲ್ಲಿಯೇ ಕುಳಿತ. ಅವನ ಮನಸ್ಸಿನಲ್ಲಿ ಏನೋ ಕಳೆದುಕೊಳ್ಳುವ ಭಾವನೆ ಕಾಡುತ್ತಿತ್ತು. ಇದು ನಿಜವಾಗ್ಲೂ ಶ್ರೇಯಾಳೊಂದಿಗೆ ಕೊನೆಯ ಭೇಟಿಯಾಗಿದೆಯಾ ಅಂತ ಅವನಲ್ಲಿ ಪ್ರಶ್ನೆ ಕಾಡುತ್ತಿತ್ತು. ಅವನು ರೂಮಿನಿಂದ ಮನೆಯ ಹಾಲ್ಗೆ ಹೋಗಿದ್ದ. ಶ್ರೇಯಾಳು ಸ್ನಾನ ಮಾಡಿ ಮದುವೆಯ ಸೀರೆಯನ್ನ ಉಟ್ಟುಕೊಂಡು ಕನ್ನಡಿಯ ಮುಂದೆ ಕುಳಿತು ಸಿಂಗಾರ ಮಾಡಿಕೊಳ್ಳತೊಡಗಿದಳು. ಹೊರಗೆ ಇದ್ದ ಸಾತ್ವಿಕನು ತನ್ನ ಅತ್ತಿಗೆಯನ್ನ ನೋಡಿ, ಅತ್ತಿಗೆ, ಶ್ರೇಯಾಳಿಗೆ ಇವತ್ತು ಹೋಗಬೇಡ ಅಂತ ಹೇಳಿ ಅಂತ ಹೇಳಿದಾಗ ಅವಳು, ಗಂಡನಾದವನೇ ಅವಳನ್ನ ಪತ್ನಿ ಅಂತ ಒಪ್ಪಿಕೊಳ್ಳದೆ ಇರುವಾಗ ಅವಳೇಕೆ ಇಲ್ಲಿ ಇರುತ್ತಾಳೆ ಅಂತ ಕೇಳಿದಳು. ಆಗ ಸಾತ್ವಿಕನು ತನ್ನ ಅತ್ತಿಗೆಯನ್ನ ಪುಸಲಾಯಿಸುತ್ತಾ, ಅತ್ತಿಗೆ, ನಾನೀಗ ಸಂಪೂರ್ಣವಾಗಿ ಬದಲಾಗಿದ್ದೇನೆ, ನಾನು ಮಾಡಿದ ತಪ್ಪಿಗೆ ಶ್ರೇಯಾಳಿಗೆ ಕ್ಷಮೆ ಕೇಳಿದ್ದೇನೆ ಅಂತ ಹೇಳಿದಾಗ ಅವಳು, ಹಾಗಾದರೆ ನೀವೇ ಹೋಗಿ ಅವಳನ್ನು ಹೋಗದಂತೆ ತಡೆಯಿರಿ ಮೈದುನರೇ, ನೀವೇ ಹೇಳಿದರೆ ಮಾತ್ರ ಅವಳು ಇಲ್ಲಿ ಇರಬಹುದು ಅಂತ ತಿವಿಯುವ ಧ್ವನಿಯಲ್ಲಿ ನಗುತ್ತಾ ಹೇಳಿದಳು. ಅತ್ತಿಗೆ, ಅವಳು ನನ್ನ ಮಾತಿಗೆ ಒಪ್ಪಿಕೊಳ್ಳುತ್ತಿಲ್ಲ ಅಂತ ಸಾತ್ವಿಕನು ಬೇಜಾರಿನಿಂದ ಹೇಳಿದಾಗ ಅವಳು, ಅಣ್ಣ, ಅವಳು ನಿಮ್ಮ ಪತ್ನಿ ಆಗಿದ್ದರಿಂದ ನಿಮಗೆ ಸ್ವಲ್ಪ ನಾಟಕ ಮಾಡಿಯೇ ಮಾಡುತ್ತಾಳೆ, ಅವಳ ನಾಟಕವನ್ನು ಸಹಿಸಿಕೊಂಡು ಪ್ರೀತಿಯಿಂದ ಒಪ್ಪಿಸಿಕೊಳ್ಳಿ ಅಂತ ಹೇಳಿದಳು. ಪಾಪ ಸಾತ್ವಿಕನಿಗೆ ಒಂದು ಹೆಣ್ಣಿನ ಮನಸ್ಸು ಅರ್ಥ ಮಾಡಿಕೊಳ್ಳುವುದು ಬರುತ್ತಿರಲಿಲ್ಲ. ಅವನಿಗೆ ಏನು ತಿಳಿಯದಾಗಿತ್ತು. ಆಗ ಅವನ ಅತ್ತಿಗೆ, ಆಯ್ತು, ಇಂದು ನಾನು ಅವಳನ್ನು ನಿಲ್ಲಿಸಿಕೊಳ್ಳುತ್ತೇನೆ, ನೀವು ಮಾರ್ಕೆಟ್ಗೆ ಹೋಗಿ ಇವಿಷ್ಟು ಸಾಮಾನುಗಳನ್ನು ತನ್ನಿರಿ ಅಂತ ಹೇಳುತ್ತಾ ಅವನ ಕೈಗೆ ಒಂದು ಲಿಸ್ಟ್ ಕೊಟ್ಟಳು. ಸಾತ್ವಿಕನು ಮಾರ್ಕೆಟ್ಗೆ ಹೋಗಿ ಸಾಮಾನುಗಳನ್ನು ತಂದನು. ಸಂಜೆ ಸಾತ್ವಿಕ್ ಮತ್ತು ಶ್ರೇಯಾ ಇಬ್ಬರು ಮದುವೆಯ ಬಟ್ಟೆಗಳನ್ನು ಹಾಕಿಕೊಂಡು ದೇವಿಯ ಪೂಜೆ ಮಾಡಿದರು. ಶ್ರೇಯಾಳು ಮದುವೆಯ ಉಡುಪಿನಲ್ಲಿ ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಸಾತ್ವಿಕನಿಗೆ ಅವಳ ಮೇಲಿನ ದೃಷ್ಟಿಯನ್ನು ತೆಗೆಯಲು ಸಾಧ್ಯವೇ ಆಗುತ್ತಿರಲಿಲ್ಲ. ರಾತ್ರಿಯಾದಾಗ ಸಾತ್ವಿಕನ ಅತ್ತಿಗೆ ಸ್ವತಃ ಅವನನ್ನ ರೂಮಿನವರೆಗೂ ಬಿಡಲು ಬಂದು, ನೋಡಿ ಮೈದುನರೇ, ನನ್ನ ತಂಗಿ ಬಹಳ ನಾಜೂಕು ಇದ್ದಾಳೆ, ಅವಳನ್ನ ಚೆನ್ನಾಗಿ ನೋಡಿಕೊಳ್ಳಿ ಅಂತ ಹೇಳಿ ಹೋದಳು. ಸಾತ್ವಿಕನು ರೂಮನ್ನ ಪ್ರವೇಶಿಸುತ್ತಲೇ ಹೌಹಾರಿದ. ಏಕೆಂದರೆ ಶ್ರೇಯಾ ವಧುವಿನ ವೇಷದಲ್ಲಿ ಸೆರಗಿನಿಂದ ಮುಖವನ್ನ ಮುಚ್ಚಿಕೊಂಡು ಬೆಡ್ ಮೇಲೆ ಕುಳಿತಿದ್ದಳು. ರೂಮನ್ನ ಸಿಂಗರಿಸಲಾಗಿತ್ತು. ಬೆಡ್ ಪಕ್ಕದ ಟೇಬಲ್ ಮೇಲೆ ಹಣ್ಣು ಹಂಪಲುಗಳು ಇಡಲಾಗಿತ್ತು.
ಇಂದು ನಮ್ಮ ಮಿಲನದ ಸಮಯ ಆಗಿದೆ ಅಂತ ಸಾತ್ವಿಕನು ಅರ್ಥ ಮಾಡಿಕೊಂಡ. ಅವನು ನಾಚುತ್ತಲೇ ಅವಳ ಹತ್ತಿರ ಹೋದ ಮತ್ತು ಅವಳ ಮುಖದಿಂದ ಸೆರಗನ್ನ ತೆಗೆಯುತ್ತಾ, ನನ್ನನ್ನು ಇಷ್ಟೇಕೆ ಗೋಳು ಹೊಯ್ದುಕೊಂಡೆ ಅಂತ ಸ್ವಲ್ಪ ಬಾಗಿ ಕೇಳಿದಾಗ ಶ್ರೇಯಳು, ನಿಮ್ಮ ಹಠಮಾರಿತನದಿಂದ ಇಷ್ಟು ಲೇಟ್ ಆಯಿತು, ಇಲ್ಲದಿದ್ದರೆ ನಾನು ನಿಮ್ಮ ಸಲುವಾಗಿ ಇಲ್ಲಿಗೆ ಬಂದಿದ್ದೆ ಅಂತ ಹೇಳಿದಳು. ಆಗ ಸಾತ್ವಿಕನು, ನಾನೊಬ್ಬ ಮೂರ್ಖನಿದ್ದೆ, ಮೂರ್ಖನಲ್ಲ ಪೆದ್ದನಾಗಿದ್ದೆ ಅಂತ ಹೇಳಿದಳು. ನೀನು ನನ್ನನ್ನ ಪ್ರೀತಿಸುತ್ತೀಯಾ ಅಂತ ಸಾತ್ವಿಕ್ ಕೇಳಿದಾಗ ಅವಳು, ನಾನು ನಿಮ್ಮ ಪತ್ನಿಯಾಗಿದ್ದೇನೆ, ಪತ್ನಿಗೆ ನೀನು ನನ್ನನ್ನು ಪ್ರೀತಿಸುತ್ತೀಯಾ ಅಂತ ಕೇಳಬಾರದು. ಮದುವೆಯಾಗಿ 5 ವರ್ಷವಾಯಿತು. ಯಾವ ದಿನ ನಾವು ಸಪ್ತಪದಿ ತುಳಿದೆವೋ ಅದೇ ದಿನ ನಾನು ನಿಮ್ಮವಳಾಗಿಬಿಟ್ಟೆ. ಆದರೆ ನೀವೇ ನನ್ನ ತವರು ಮನೆಗೆ ಬಂದಾಗ ಬಹಳ ಗಂಭೀರವಾಗಿ ಇರುತ್ತಿದ್ದೀರಿ. ನಿಮ್ಮ ದಿಮಾಕನ್ನು ನೋಡಿಯೇ ನಾನು ನಿಮ್ಮ ಮನೆಗೆ ಬಂದು ನಿಮ್ಮ ದಿಮಾಕಿನ ಸೊಕ್ಕಿಗೆ ಇತಿಶ್ರೀ ಹಾಡಬೇಕು ಅಂತ ಯೋಚಿಸಿದೆ. ಹೇಳಿ, ಈಗ ನಿಮ್ಮ ದಿಮಾಕು ಗಂಭೀರತೆ ಕಡಿಮೆ ಆಗಿದೆಯಾ ಅಥವಾ ಇನ್ನೂ ಬಾಕಿ ಇದೆಯಾ ಅಂತ ಮಾತಿನಲ್ಲಿ ತಿವಿಯುತ್ತಲೇ ಹೇಳಿದಳು. ಆಗ ಸಾತ್ವಿಕನು, ಮೊದಲ ರಾತ್ರಿ ಮೊದಲ ಸಲ ನಿನ್ನ ಮುಖ ನೋಡಿದ್ದಕ್ಕೆ ನಿನಗೆ ಕೊಡಲು ನಾನು ಏನೂ ತಂದಿಲ್ಲ ಅಂತ ಹೇಳಿದಾಗ ಅವಳು, ನನಗೇನು ಬೇಡ, ಜೀವನದ ಕೊನೆಯವರೆಗೂ ನನ್ನನ್ನು ಹೀಗೇ ಇಷ್ಟಪಡುತ್ತೀರಿ ಮತ್ತು ನನ್ನನ್ನಲ್ಲದೆ ಯಾವುದೋ ಬೇರೆ ಹೆಣ್ಣನ್ನು ಕಣ್ಣೆತ್ತಿ ಕೂಡ ನೋಡುವುದಿಲ್ಲ ಅಂತ ನನಗೆ ವಚನ ಕೊಡಿ. ನನ್ನ ಸೌಂದರ್ಯ ಕ್ಷೀಣಿಸಿದರೂ ನೀವು ನನಗೆ ಇದೇ ಪ್ರೀತಿಯನ್ನ ಕೊಡುತ್ತಿರಬೇಕು. ಯಾವತ್ತಿಗೂ ನನ್ನ ಆತ್ಮಗೌರವಕ್ಕೆ ಧಕ್ಕೆ ಬರದಂತೆ ನೋಡಿಕೊಳ್ಳಬೇಕು. ನನ್ನಿಂದ ಏನೇ ತಪ್ಪಾದರೂ ಎಲ್ಲರೆದುರು ನನ್ನನ್ನು ಬೈಯದೆ ನಾನೊಬ್ಬಳೇ ಇದ್ದಾಗ ಪ್ರೀತಿಯಿಂದ ತಿಳಿಸಿ ಹೇಳಬೇಕು ಅಂತ ಹೇಳಿದಳು. ನಂತರ ಇಬ್ಬರು ತಮ್ಮ ಪ್ರೀತಿಯಲ್ಲಿ ಬಂದಿಯಾದರು. ಅವರಿಬ್ಬರ ಗೃಹಸ್ಥ ಜೀವನ ಶುರುವಾಯಿತು. ಎಲ್ಲ ಸೊಕ್ಕು ದಿಮಾಕು ಮುರಿದು ಈಗ ಪ್ರೀತಿಯೊಂದೇ ಉಳಿದಿತ್ತು. ಸ್ನೇಹಿತರೆ, ಸಾತ್ವಿಕ್ ಮತ್ತು ಶ್ರೇಯಾಳ ಮದುವೆ ನಂತರ ಪ್ರೀತಿಯ ಕತೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.